ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಇವತ್ತೊಂದು ಮೆಹಂದಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಏನು ಸಹ ಆ್ಯಡ್ ಮಾಡಲಿಕ್ಕಿಲ್ಲ, ಖಾಲಿ ಮೆಹಂದಿ ಪೌಡರ್ ನೀರಲ್ಲಿ ಕಲಸಿ ಹಚ್ಚಿದರೆ ಸಾಕಾಗ್ತದೆ. ಅಂದರೆ ಒಂದಂತೇಳಿದರೆ ಇದರಲ್ಲಿ ಕೂದಲು ನಿಮಗೆ ತುಂಬ ಕಪ್ಪಾಗೋದಿಲ್ಲ, ಕೆಂಪಾಗ್ತದೆ ತಲೆ ಕೂದಲು. ಅಂದರೆ ಕಪ್ಪಿರೋದು ಕಪ್ಪೇ ಇರ್ತದೆ, ಮತ್ತು ಇದು ಬಿಳಿ ಇದ್ದದ್ದು ಕೂದಲು ಮಾತ್ರ ಸ್ವಲ್ಪ ಕೆಂಪಾಗ್ತದೆ. ಮಾತ್ರ ಇದು ಸ್ವಲ್ಪ ಟೈಮು ಹಿಡಿತದೆ ಇದಕ್ಕೆ. ಹಾಗೆಯೇ ತುಂಬ ಸಿಂಪಲ್ಲಾಗಿ ಹಚ್ಕೊಳ್ಬೋದು, ಅಂದರೆ ಅರ್ಜೆಂಟಿಗೆ ಆಗೋದಿಲ್ಲ. ಅರ್ಜೆಂಟಿಗೆ ಆದರೆ ನಾನು ಮೊನ್ನೆ ಒಂದು ಹಾಕಿದ್ದೇನಲ್ವ ಗಾರ್ನಿಯರ್ ಅವ್ರದ್ದು, ಅದು ಅರ್ಜೆಂಟಿಗೆಲ್ಲ ಹಚ್ಬೋದು. ಇದು ಮಾತ್ರ ಲೇಟ್ ಆಗ್ತದೆ ಸ್ವಲ್ಪ. ಹಾಗಾಗಿ ಅದು ಮತ್ತು ಇದರಲ್ಲಿ ಕೂದಲು ಉದುರುದಾಗಲಿ ಅಂಥದ್ದೆಲ್ಲ ಏನಾಗೋದಿಲ್ಲ, ಡ್ಯಾಂಡ್ರಫ್ ಆಗಲಿ ಅದೆಲ್ಲ. ಮತ್ತು ಕೂದಲು ಸಹ ತುಂಬ ಸ್ಮೂತ್ ಆಗ್ತದೆ. ನನಗೆ ತುಂಬ ಇದು ಇಷ್ಟ. ಇದು ನನಗಂತೇಳಿ ಎಲ್ಲಿ ಹೋಗಲಿಕ್ಕೂ ಅರ್ಜೆಂಟ್ ಇಲ್ಲ ಅದು ಹಾಗೆ ಅಂತ ಹೇಳುವಾಗ ನಾನು ಇದನ್ನು ಯೂಸ್ ಮಾಡೋದು ಮನೇಲಿರುವಾಗ ಜಾಸ್ತಿಯಾಗಿ. ಖಂಡಿತ ನೀವು ಇದನ್ನು ಯೂಸ್ ಮಾಡ್ಬೋದು, ಎಲ್ಲರೂ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಇದನ್ನು. ಹಾಗೆಯೇ ಇದನ್ನು ನಿಮ್ಮ ಜೊತೆಲಿ ಸಹ ಶೇರ್ ಮಾಡ್ಕೊಳ್ಳೋ ಅನ್ನಿಸ್ತು ನನಗೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ನಂದು ತಲೆ ಕೂದಲು ಈಗ ಇಲ್ಲಿ ಎದುರುಗಡೆ ಮಾತ್ರ ಸ್ವಲ್ಪ ಬಿಳಿಯಾಗಿದೆ ನೋಡಿ. ಇಷ್ಟು ಪಾರ್ಟಲ್ಲಿ ಸ್ವಲ್ಪ ಜಾಸ್ತಿ ಬಿಳಿ ಉಂಟಲ್ವ, ಹಾಗಾಗಿ ನಾನು ಕಾನ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅದನ್ನು ತಗೊಂಡು ಈಗ ಮಿಕ್ಸ್ ಮಾಡ್ಕೊಳ್ತೇನೆ. ನಿಮಗೆ ಅಂತೇಳಿದರೆ ಫುಲ್ ವೈಟ್ ಆಗಿದೆ, ತುಂಬ ಲಾಂಗ್ ಹೇರ್ ಉಂಟಂತೇಳಿದರೆ ನೀವು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಬೇಕಾಗ್ತದೆ ಇದು ಮೆಹಂದಿ ಪೌಡರನ್ನು. ನಾನು ನೋಡಿ ಇಲ್ಲಿ ಒಂದು ಐದು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೇನೆ. ಇದಕ್ಕೆ ಏನಿಲ್ಲ ನೋಡಿ, ಖಾಲಿ ನೀರು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತೇನೆ. ನಿಮಗೆ ಮೊಸರಾಗಲಿ ಅಥವಾ ಟೀ ಡಿಕಾಕ್ಷನು, ಕಾಫಿ ಡಿಕಾಕ್ಷನ್ ಅದು ಯಾವುದು ಸಹ ಬೇಡ ಇದಕ್ಕೆ. ಖಾಲಿ ನೀರಲ್ಲಿ ಮಿಕ್ಸ್ ಮಾಡಿದರೆ ಆಯಿತು. ಒಂದಂತ ಹೇಳಿದರೆ ಇದೀಗ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರಲ್ವ, ಇದು ಕಬ್ಬಿಣದ ಕಡಾಯಿ, ಐರನ್ ಕಡಾಯಿ ಅದು ಇದ್ದರೆ ತುಂಬ ಒಳ್ಳೆಯದು. ನನ್ನ ಹತ್ರ ಐರನ್ ಇದು ಅಂದರೆ ಕಬ್ಬಿಣದ್ದು ಯಾವುದು ಪಾತ್ರೆ ಇರಲಿಲ್ಲ, ಅಂದರೆ ಕಡಾಯಿ ಆ ಥರದ್ದೆಲ್ಲ ಇಲ್ಲ. ಹಾಗಾಗಿ ನಾನು ಈ ಸ್ಟೀಲಿದು ಬೌಲಲ್ಲಿ ಕಲಸಿ ಇಟ್ಕೊಳ್ತಾ ಇದ್ದೇನೆ. ಆದಷ್ಟು ನೀವು ಇದು ಕಬ್ಬಿಣದ್ದು ಕಾವಲಿಯಲ್ಲಿಯೇ ನೀವು ಇದನ್ನು ಮಿಕ್ಸ್ ಮಾಡಿ, ಆಗಲೇ ನಿಮಗೆ ಅಂದರೆ ತಲೆ ಕೂದಲಿಗೆ ಇದನ್ನು ಆ್ಯಡ್ ಮಾಡಿದಾಗ ಕೂದಲಿಗೆ ಕಲ್ಲರೆಲ್ಲ ಚೆಂದ ಬರ್ತದೆ, ಮತ್ತು ಐರನ್ ಕಂಟೆಂಟ್ ಎಲ್ಲ ಒಳ್ಳೆ ಸಿಗ್ತದಲ್ಲ. ಆದಷ್ಟು ನೀವು ಐರನ್ ನಿಮ್ಮ ಹತ್ರ ಪಾತ್ರೆ ಎಲ್ಲ ಇದ್ದರೆ, ಅಂದರೆ ಕಡಾಯಿ ಆ ಥರ ಏನಾದರೂ ಇದ್ದರೆ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟೀಲಿದು ಪಾತ್ರೆಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಈಗ ಈ ಸ್ಟೀಲ್ದು ಬೌಲಲ್ಲಿ ಮಿಕ್ಸ್ ಮಾಡಿದ್ದೇನೆ. ನೀವು ಇದನ್ನು ಇದು ಐರನಲ್ಲಿ, ಐರನ್ ಕಡಾಯಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿದರೆ ಅಂದರೆ ಓವರ್ ನೈಟ್ ಇಟ್ಕೊಳ್ಳಿ. ಇಲ್ಲ ಅಂತೇಳಿದರೆ ಒಂದು ಫೋರ್ ಅವರ್ಸ್ ಆದರೂ ಇದನ್ನು ಇಟ್ಕೊಳ್ಬೇಕಾಗ್ತದೆ. ನಾನೊಂದು ಫೋರ್ ಅವರ್ಸ್ ಇಟ್ಕೊಂಡು ತೋರಿಸ್ತಾ ಇದ್ದೇನೆ ನೋಡಿ. ಈಗ ಕೂದಲಿಗೆ ಅಪ್ಲೈ ಮಾಡ್ಕೊಳ್ತೇನೆ. ನೀವು ಬ್ರಷಲ್ಲಿ ಸಹ ಅಪ್ಲೈ ಮಾಡ್ಬೋದು, ಇಲ್ಲ ಅದೇ ಸ್ಪೂನಲ್ಲಿ ಅಪ್ಲೈ ಮಾಡ್ಬೋದು. ಸ್ಪೂನಲ್ಲಿ ಅಷ್ಟು ಕರೆಕ್ಟಾಗಿ ಆಗೋದಿಲ್ಲ ನೋಡಿ, ತೋರಿಸ್ತೇನೆ ನಾನು. ಅಂತೇಳಿದರೆ ಕೂದಲನ್ನು ಕರೆಕ್ಟಾಗಿ ಡಿವೈಡ್ ಮಾಡಿ ಮಾಡಿ ಹಚ್ಕೊಳ್ಬೇಕಾಗ್ತದೆ. ಎಲ್ಲೆಲ್ಲಿ ವೈಟ್ ಹೇರ್ಸ್ ಉಂಟು ಅಲ್ಲೆಲ್ಲ ಹಚ್ಕೊಳ್ಬೇಕಾಗ್ತದೆ. ನೆನಪಲ್ಲಿ ಇಟ್ಕೊಳ್ಳಿ, ನೀವು ಕಬ್ಬಿಣದ ಕಾವಲಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆ ಒಂದು ಅಂದರೆ ಓವರ್ ನೈಟ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದಿದು.
ಆಮೇಲೆ ಒಂದು ವೇಳೆ ಆಗೋದಿಲ್ಲ ಓವರ್ ನೈಟ್ ಇಡಲಿಕ್ಕೆ ಅಂತ ಹೇಳಿದರೆ ಒಂದು ಫೋರ್ ಅವರ್ಸ್ ಆದರೂ ನೀವು ಇಟ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಫೋರ್ ಅವರ್ಸ್ ಇಟ್ಕೊಂಡು ಮತ್ತೆ ಹಚ್ಕೊಳ್ತಾ ಇದ್ದೇನೆ. ಚಂದ ಮಾಡಿ ಪಾರ್ಟ್ ಅಂದರೆ ಕೂದಲದು ಡಿವೈಡ್ ಮಾಡಿ ಮಾಡಿ ಹಚ್ಕೊಳ್ತಾ ಹೋಗಿ ನೀವು. ಕೂದಲು ಅಂದರೆ ವೈಟ್ ಕೂದಲು ಎಲ್ಲಿ ಜಾಸ್ತಿ ಇದೆ ಅಂತೇಳಿ ನಾನು ಆವಾಗಲೇ ಹೇಳಿದೆ ನಿಮಗೆ, ಇದರಿಂದ ಕೂದಲು ಕಪ್ಪಾಗೋದಿಲ್ಲ, ಸ್ವಲ್ಪ ಕಲ್ಲರ್ ಅಂತೇಳಿದರೆ ರೆಡ್ ಕಲರ್ ಆ ಥರ ಒಂಥರ ಮರೂನ್ ಕಲರ್ ಆ ಥರ ಎಲ್ಲ ಬರ್ತದೆ. ಮತ್ತು ಕಪ್ಪು ಕೂದಲೇನು ಕೆಂಪಾಗೋದಿಲ್ಲ, ಕಪ್ಪಾಗಿಯೇ ಇರ್ತದೆ ನಿಮಗೆ. ಇದು ಅಂದರೆ ಮತ್ತು ಕೂದಲೆಲ್ಲ ಸ್ಮೂತಾಗಿ ಬರ್ತದೆ ಇದರಲ್ಲಿ. ಇದರಲ್ಲಿ ಎಲ್ಲ ಅದರಲ್ಲಿ ಆ ಪೌಡರಲ್ಲಿ ಎಲ್ಲ ಮಿಕ್ಸೇ ಮಾಡಿ ಅವರು ರೆಡಿ ಮಾಡಿಟ್ಟಿದ್ದಾರಲ್ವ, ಹಾಗಾಗಿ ನಮ್ಗೆ ಇದರಲ್ಲಿ ಏನು ಸಹ ಆ್ಯಡ್ ಆ್ಯಡ್ ಮಾಡಲಿಕ್ಕಿಲ್ಲ. ನೋಡಿ, ಈ ಥರ ಚಂದ ಮಾಡಿ ಹಚ್ಕೊಳ್ಳಿ. ನಾನಂತೇಳಿದರೆ ಇಲ್ಲಿ ಫ್ರಂಟಲ್ಲಿಯೇ ಸ್ವಲ್ಪ ಜಾಸ್ತಿ ಹಚ್ಕೊಳ್ತಾ ಇದ್ದೇನೆ, ಅಲ್ಲಿ ಅಂದರೆ ವೈಟ್ ಹೇರ್ಸ್ ತುಂಬ ಉಂಟಂತೇಳಿ. ನಿಮಗೆ ಇದು ಸಹ ಅಂದರೆ ಆಗೋದಿಲ್ಲ ಅಂತೇಳಿದರೆ ಸ್ವಲ್ಪ ಕಿವಿ ಹತ್ರ ಹಾಗೆ ಏನಾದರೂ ಸ್ವಲ್ಪ ಹಚ್ಚಿ ನೋಡಿ, ತುರುಕಿ ಎಲ್ಲ ಸ್ಟಾರ್ಟ್ ಆದರೆ ಮಾತ್ರ ಹಚ್ಚಲಿಕ್ಕೆ ಹೋಗಬೇಡಿ. ಜಾಸ್ತಿಯಾಗಿ ಇದು ಯಾರಿಗೂ ಹಾಗೆ ಇದಾಗಿದೆ ಅಂತೇಳಿ ಕೇಳಲಿಲ್ಲ, ನನಗೆ ಸಹ ಏನಾಗಲಿಲ್ಲ ಇನ್ನೂ ಸಹ. ನೋಡಿ, ಕೈಗೆಲ್ಲ ಕಲ್ಲರ್ ಬಂದಿದೆಯಲ್ಲ, ಹಾಗೆಯೇ ಕೂದಲಿಗೆ ಸಹ ಬರ್ತದೆ ಕಲ್ಲರು. ಈಗ ನಾವು ಮೆಹಂದಿ ಎಲೆ ಎಲ್ಲ ತಂದು ನಾವು ಗ್ರೈಂಡ್ ಮಾಡಿದರೆ ಹೇಗೆ ಕೆಂಪಾಗ್ತದೆ ನೋಡಿ, ಅದೇ ಥರ ಕಲರ್ ಬರ್ತದೆ ಇದು. ಒಂದು ಎರಡು ತಾಸು ಬಿಟ್ಟಿದ್ದೇನೆ ನಾನು. ನೋಡಿ, ಒಣಗಿದೆ ಕೂದಲು, ನೋಡಿ ಕೈಗೆ ಅಂಟುದಿಲ್ಲಲ್ಲ. ಒಂದು ಟೂ ಅವರ್ಸ್ ಆದರೂ ನೀವು ಬಿಡಲೇಬೇಕಾಗ್ತದೆ ಅದು ಡ್ರೈ ಆಗಲಿಕ್ಕೆ. ಅದರ ನಂತರ ನೀವು ತಲೆ ಸ್ನಾನ ಮಾಡ್ಬೋದು. ನಾನೀಗ ತಲೆ ಸ್ನಾನ ಮಾಡಿ ಬರ್ತೇನೆ. ಅಂದರೆ ಶಾಂಪು ಎಲ್ಲ ಹಾಕಲಿಕ್ಕಿಲ್ಲ, ಹಾಗೆಯೇ ನೀರಲ್ಲಿ ವಾಶ್ ಮಾಡಿ ಬರಬೇಕು. ನೋಡಿ, ನಾನಿಲ್ಲಿ ವಾಶ್ ಮಾಡಿ ಬಂದ ನಂತರ ಕೂದಲನ್ನು ಚೆಂದ ಮಾಡಿ ಒಣಸ್ಕೊಂಡಿದ್ದೇನೆ. ಸ್ವಲ್ಪ ಹಸಿ ಉಂಟು, ಆದರೂ ಸಹ ಒಂದು ಸ್ಮೂತಾಗಿರುವಂಥ ಟವಲಲ್ಲಿ ಒರೆಸ್ಕೊಳ್ಬೇಕು. ನೋಡಿ, ಕೂದಲೆಲ್ಲ ಶೈನಿಂಗ್ ಆಗಿ ಕಾಣ್ತಾ ಉಂಟಲ್ಲ. ಇದರಿಂದ ನಿಜವಾಗ್ಲೂ ನಾನು ಹೇಳ್ತೇನೆ, ಇದೊಂದು ಒಳ್ಳೆಯದು ಮೆಹಂದಿ ಪೌಡರೇ ಇದು. ತುಂಬ ಜನ ಯೂಸ್ ಮಾಡ್ತಾರೆ ಮಾತ್ರ ಇದನ್ನು. ಇದರಲ್ಲಿ ತುಂಬ ಥರದ ಬ್ಲ್ಯಾಕ್ ಆ ಥರ ಎಲ್ಲ ಸಿಗ್ತದೆ. ನಾನು ಮಾತ್ರ ಅಷ್ಟು ಆ ಬ್ಲ್ಯಾಕ್ ಕಲರ್ದು ಅಷ್ಟು ಯೂಸ್ ಮಾಡೋದಿಲ್ಲ. ನೋಡಿ, ಕೂದಲು ಅಂತೇಳಿದರೆ ಸ್ವಲ್ಪ ಟೈಮ್ ಇದನ್ನು ಇನ್ನೂ ಸಹ ಜಾಸ್ತಿ ಇಟ್ಕೊಳ್ಬೇಕಿತ್ತು. ಟೂ ಅವರ್ಸ್ ಇಟ್ಕೊಳ್ಳಿಲ್ಲ ನಾನು, ಬೇಗ ತಲೆ ಸ್ನಾನ ಮಾಡಿದೆ. ಆಮೇಲೆ ಅದು ಮಿಕ್ಸ್ ಸಹ ಒಂದು ಓವರ್ ನೈಟ್ ಇಟ್ಕೊಳ್ಬೇಕಿತ್ತು. ನಾನಿಲ್ಲಿ ಒಂದು ಫೋರ್ ಅವರ್ಸು ಸಹ ಇಟ್ಕೊಳ್ಳಿಲ್ಲ, ಸ್ವಲ್ಪ ಬೇಗನೆ ಇದು ಮಾಡಿಕೊಂಡೆ ನಾನು. ನಿಜವಾಗ್ಲೂ ನಾನು ಹೇಳ್ತೇನೆ, ನಿಮಗೆ ಇಲ್ಲಿ ಕಲ್ಲರ್ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ಸ್ವಲ್ಪ ವೈಟ್ ವೈಟೇ ಕಾಣ್ತದೆ. ಆದರೆ ಕಲ್ಲರ್ ಅಂದರೆ ಅದು ಒಂಥರ ಮರೂನ್ ಥರ ಬರ್ತದೆ. ಮತ್ತು ಬೇರೆ ಕೂದಲೆಲ್ಲ ಶೈನಿಂಗ್ ಆಗಿ ಬರ್ತದೆ. ನೋಡಿ, ನಾನು ನಿಮಗೆ ಬಾಚಿ ಸಹ ತೋರಿಸ್ತಾ ಇದ್ದೇನೆ ಅಲ್ಲಿ ಕೂದಲು. ಖಂಡಿತ ನೀವು ಇದನ್ನು ಯೂಸ್ ಮಾಡ್ಬೋದು. ಅಂದರೆ ಒಂದೊಂದು ಎರಡೆರಡು ಸ್ವಲ್ಪ ಸ್ವಲ್ಪ ಕೂದಲಲ್ಲಿ ಸ್ವಲ್ಪ ಬಿಳಿಯಾಗಿರ್ತದಲ್ಲ, ಅವರು ಖಂಡಿತವಾಗ್ಲೂ ಯೂಸ್ ಮಾಡಿ. ಈ ಕೆಮಿಕಲ್ ಇರುವಂಥ ಒಂದು ಪೌಡರೆಲ್ಲ ಯೂಸ್ ಮಾಡೋದಕ್ಕಿಂತ ಈ ನಾರ್ಮಲ್ ಆಗಿರುವಂಥ ಪೌಡರ್ ನಾವು ಯೂಸ್ ಮಾಡ್ಬೋದು. ಇದಕ್ಕೆ ಮತ್ತು ಜಾಸ್ತಿ ರೇಟ್ ಏನಿಲ್ಲ ಈ ಪೌಡರಿಗೆ. ನೋಡಿ, ಸಿಕ್ಕ ಸಹ ಆಗೋದಿಲ್ಲ ಅಷ್ಟು ಸಹ. ನೋಡಿ, ಕೂದಲು ಸಹ ಉದುರುವುದಿಲ್ಲ.
ನಾನು ನೋಡಿ ಈಗ ನಿಮಗೆ ಹೀಗೆ ಈಗ ಬ್ಯಾಕ್ ಸೈಡಲ್ಲೆಲ್ಲ ನಾನು ಬಾಚಿ ತೋರಿಸ್ತೇನೆ. ಕೂದಲು ತುಂಬ ಶೈನಿಂಗಾಗಿ ಕಾಣ್ತದೆ ಇದು ಹಾಕಿದರೆ. ಇನ್ನೊಂದು ಅಂತೇಳಿದರೆ, ನೀವು ತಲೆ ಸ್ನಾನ ಮಾಡ್ತೀರಲ್ವ, ಶಾಂಪು ಹಾಕೋದಿಲ್ಲ. ಶಾಂಪು ಹಾಕದೇನೆ ಹಾಗೆ ಸ್ನಾನ ಮಾಡಿದ ನಂತರ ಕೂದಲೆಲ್ಲ ಒಣಗ್ತದಲ್ವ, ನೀವು ಸಂಜೆ ತೆಂಗಿನೆಣ್ಣೆ ಹಚ್ಚಬೇಕು ಅದಕ್ಕೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ. ಆಗ ಇನ್ನೂ ಸಹ ನಿಮಗೆ ಅದು ಹೇರ್ಸು ತುಂಬ ಒಂಥರ ಸ್ಮೂತಾಗಿ ಶೈನಿಂಗಾಗಿ ಬರ್ತದೆ. ನೋಡಿ ಕೂದಲು ಎಷ್ಟು ಶೈನಿಂಗಾಗಿ ಕಾಣ್ತಾ ಉಂಟಲ್ವ, ಬ್ಲ್ಯಾಕಾಗಿ. ನಿಜವಾಗ್ಲೂ ನೀವು ಯೂಸ್ ಮಾಡಿ ನೋಡಿ, ಅಂದರೆ ಮೆಹಂದಿ ಪೌಡರನ್ನು. ಅದೇ ಒಂದು ನಾನು ಹೇಳಿದಂತ ಹೇಳಿದರೆ, ನಿಮ್ಮ ಹತ್ರ ಇದು ಐರನ್ ಕಡಾಯಿ ಇದ್ದರೆ ತುಂಬ ಒಳ್ಳೆಯದು, ಅದರಲ್ಲೇ ಮಿಕ್ಸ್ ಮಾಡ್ಬೋದು. ಇನ್ನೂ ಸಹ ಕಲ್ಲರು ಒಳ್ಳೆಯದಾಗಿ ಬರ್ತದೆ. ಸ್ಟೀಲಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೋಡಿ ನಿಮಗೆ ಬಾಚಿ ಸಹ ತೋರಿಸಿದಲ್ಲ ನಾನು. ನಿಮಗೆ ಅನಿಸ್ಬೋದಲ್ಲ ಈ ಪೌಡರ್ ಹೆಸರು ಯಾಕೆ ಹೇಳುವುದಿಲ್ಲ ಇವರಂತೇಳಿ, ಹೇಳ್ತೇನೆ ಲಾಸ್ಟಲ್ಲಿ ಹೇಳ್ತೇನೆ. ಇದೆಲ್ಲರಿಗೂ ಸಹ ಗೊತ್ತಿದೆ, ತುಂಬ ಸಿಂಪಲಾಗಿ ಹಚ್ಬೋದು ನೋಡಿ. ಮಾತ್ರ ಅದೇ ಒಂದು ಫೋರ್ ಅವರ್ಸ್ ಆದರೂ ನೀವು ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಓವರ್ ನೈಟ್ ಇಟ್ಟರೆ ಬೆಸ್ಟ್. ಮತ್ತು ಹಚ್ಚಿದ ನಂತರ ಒಂದು ಎರಡು ಗಂಟೆ ಆದರೂ ನೀವು ಇದನ್ನು ಇಟ್ಕೊಳ್ಬೇಕಾಗ್ತದೆ. ನೋಡಿ ಪೌಡರ್ ಯಾವುದಂತೇಳಿ ನಾನು ತೋರಿಸ್ತಾ ಇದ್ದೇನೆ, ಪತಂಜಲಿಯವರದ್ದು
ಕೇಶ್ ಕಾಂತಿ ಹರ್ಬಲ್ ಮೆಹಂದಿ ಅಂತ.
ಅಲ್ಲ, ತುಂಬ ಒಳ್ಳೆಯದುಂಟು ಇದು. ನಾನು ತುಂಬ ವರ್ಷದಿಂದ ಸಹ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲಿಲ್ಲ ನನಗೆ ಇಷ್ಟರ ತನಕ. ಮಾತ್ರ ಕೂದಲು ವಾಶ್ ಮಾಡ್ಕೊಳ್ಳುವಾಗ ಚೆಂದ ಮಾಡಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಅಂದರೆ ಅದು ಸ್ವಲ್ಪ ಪೌಡ್ರ್ ಪೌಡ್ರ್ ಇರ್ತದಲ್ಲ, ಹಾಗಾಗಿ ಅದ್ರ ಮೇಲೆಲ್ಲ ಇನ್ಸ್ಟ್ರಕ್ಷನ್ಸ್ ಆಗಿರ್ತದೆ. ಮತ್ತು ಅದರಲ್ಲೆಲ್ಲ ಏನೇನೆಲ್ಲ ಆ್ಯಡ್ ಮಾಡಿದ್ದಾರೆ ಅಂತೇಳಿ ಸಹ ಉಂಟು. ಇದು ಯಾವುದು ಸಹ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡುವಂಥ ಒಂದು ಮೆಹಂದಿ ಪೌಡರ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರು ಬೇಕಾದರೂ ಸಹ ಇದನ್ನು ಯೂಸ್ ಮಾಡ್ಬೋದು, ಖಂಡಿತ ಯೂಸ್ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಪತಂಜಲಿಯಲ್ಲಿ ಇದು ಸಿಗ್ತದೆ, ಮತ್ತು ಗ್ರಾಸರಿ ಶಾಪಲ್ಲಿ ಸಹ ಸಿಗ್ಬೋದು ಅಥವಾ ಮಾಲಲ್ಲಿ ಸಹ ಸಿಗ್ಬೋದು ಇದು. ಖಂಡಿತ ಟ್ರೈ ಮಾಡಿ ನೋಡಿ.